ಪ್ರಭುದೇವ ಸರ್ ಶಿವಣ್ಣ ಸರ್ ಜೊತೆ ಡ್ಯಾನ್ಸ್ ಮಾಡಿ ಅನ್ನಿಸ್ತು ಸಾಂಗ್ ಬಗ್ಗೆ ಹೇಳ್ತೀರಾ ಫಸ್ಟ್ ನಮ್ಗೆ ಬಹಳ ಸಂತೋಷ ಆಯ್ತು ಸಾರ್ ಫಸ್ಟ್ ಫಸ್ಟ್ ನಾವು ಒಪ್ಕೊಂಡಾಗ ಹೇಳಿದ್ವಿ ಈ ಪಿಕ್ಚರ್ ಹೆಂಗೆ ಆ್ಯಕ್ಟ್ ಮಾಡ್ತೀನಿ ಅಂತ ಗೊತ್ತಿಲ್ಲ ಬಟ್ ಸಾರ್ ತೋ ಇಂದ ಒಳ್ಳೆ ಪಾವ ಅಂತ ಅನ್ನಿಸ್ಕೋಬೇಕು ಅಂತ ಇತ್ತು ಅದು ಅದೇ ನನ್ನ ಮೇಯ್ನ್ ಇದು ಇತ್ತು ಐ ಎಮ್ ಸೊ ಹ್ಯಾಪಿ ನಾನು ಫಸ್ಟ್ ಟೈಮ್ ಒಂದು ಶೆಡ್ಯೂಲ್ ಮುಗೀತು ಶೆಡ್ಯೂಲ್ ಮುಗಿಯಾಗಿ ಫಸ್ಟ್ ಶೆಡ್ಯೂಲ್ ಸೆಕೆಂಡ್ ಶೆಡ್ಯೂಲ್ ಸಾರ್ಥ ಅವ್ರು ಫೈಟ್ ಮಾಡ್ತಾ ಇದ್ರು ಒಂದು ಏನು ಪ್ರಭು ಎಷ್ಟು ಹೆಂಗೆ ಸರ್ ಇಷ್ಟು ಒಳ್ಳೆಯವರೇ ಆಗಿದ್ದೀರಲ್ಲ ಹೆಂಗೆ ಅಂತ ಹೇಳಿದೆ ಅವ್ರು ಹೇಳಿದ್ರು ನಾನು ಬೆಲೆಸಿದ್ದೆ ಹಂಗೆ ಪ್ರಭು ನಾವು ನಾರ್ಮಲಾಗಿ ಬಸ್ಲಿ ಹೋಯ್ತೀವಿ ಏನೋ ಸ್ಟಾರ್ ಮಗ ನಾನು ಬೆಳೆಸಿಲ್ಲ ನಾವು ನಾರ್ಮಲ್ ಆಯ್ತು ಸರಿ ಹೆಂಗೆ ಸರ್ ನಾನು ಯಾವಾಗಲೂ ಅವ್ರು ನೋಡಿದ್ರೆ ಹೆಂಗೆ ಇದು ಹೆಂಗೆ ಸಾಧ್ಯ ಅದು ಅಷ್ಟು ಐ ಲವ್ ಯು ದಟ್ಸ್ ಇಟ್ ಐ ನೋ ವರ್ಡ್ಸ್ ಟು ಎಕ್ಸ್ಪ್ರೆಸ್ ಆ್ಯಂಡ್ ವೆರಿ ಇನ್ಸ್ಪಿರೇಷನ್ ಸಾರಿ ಎನರ್ಜಿ ಮೆನಿ ವೇಸ್ ಐ ಮೀನ್ ಎವ್ರಿಥಿಂಗ್ ನಾಟ್ ಓನ್ಲಿ ಇನ್ ಔ ವಿ ಟಾಕ್ಸ್ ಟು ಎವ್ರಿ ಒನ್ ಔ ವಿ ಗೇವ್ ರೆಸ್ಪೆಕ್ಟ್ ಎವ್ರಿ ಒನ್ ವಿವ್ ಟು ಫಾಲೋಸ್ ದಟ್ಸ್ ವಾಟ್ ವಾಟ್ ಇಸ್ ಐ ವಾಟ್ ಇಸ್ ನೆಕ್ಸ್ಟು ಯೋಗರಾಜ್ ಸರ್ ಅವರು ಒಂದು ವೈಫ್ ಥರ ಬಿಡೋಕ್ಕೂ ಆಗೋಲ್ಲ ಜೊತೆ ಇರೋಕ್ಕೂ ಆಗಲ್ಲ ಬೆಸ್ಟ್ ಡೈಲಾಗ್ ಬಟ್ ಫೈನಲ್ ಆಗಿರ್ಬೇಕಲ್ಲ ಹಂಗೆ ಅದೈಕ್ ಬಟ್ ಆ್ಯಕ್ಚುಲಿ ಕರ್ನಾಟಕ ಡಮನಕ ಸ್ಕ್ರೀನ್ಲಿ ನಾವು ರಿಯಲ್ ಬಿಹೈಂಡ್ ದ ಸ್ಕ್ರೀನ್ ಕರ್ನಾಟಕ ಡಮನಕ ಅವ್ರಿಬ್ರೇ ಎಲ್ಲ ಬ್ರೈನ್ ಹಾ ಸೂಪರ್ ಬ್ರೈನ್ ಎಲ್ಲ ಮೀನ್ ಈಸ್ ವೆರಿ ಪ್ಯಾಷನೆಟ್ ನಾನು ಹೇಳ್ತಾನೆ ಇರ್ತೀನಿ ನಮ್ಗೆ ಒಂದು ಸ್ವಲ್ಪ ಕಷ್ಟರೇ ಮಾಡೋದು ಬಟ್ ಪ್ಯಾಷನೆಟ್ ವೆರಿ ಪ್ಯಾಷನೆಟ್ ವರ್ಡ್ಸ್ ಫಸ್ಟ್ ಶಾರ್ಟ್ವರೆಗೂ ಲಾಸ್ಟ್ ಶಾರ್ಟ್ ಆಫ್ ದ ಫಿಲಮ್ವರ್ಗು ಇದೇ ಫಸ್ಟ್ ಶಾರ್ಟ್ ಥರ ಅವ್ರ ಪ್ಯಾಶನೇಟ್ ಇದು ಅದು ನನ್ಗೆ ಬಹಳ ಇಷ್ಟ ಆಯಿತು ಸೂಪರ್ ಸರ್ ಥ್ಯಾಂಕ್ ಯು ಫಾರ್ ಅ ನೈಸ್ ಫಿಲಿಮ್ ಸರ್ ಐ ಎಂಜಾಯ್ಡ್ ಇಟ್ ಪಿಕ್ಚರ್ ಮುಗಿಯೋವರೆಗೂ ಯಾವಾಗ ಅಂತಿತ್ತು ಬಟ್ ಮುಗಿದ ಮೇಲೆ ಇದೇನಪ್ಪ ಮುಗಿದೈತಲ್ಲ ಅಂತ ಒಂದು ಇದೆ ಅದ ವೆರಿ ಮಿಸ್ಸಿಂಗ್ ಅದ ಶೂಟಿಂಗ್ ಡೇ ಹರಿಕೃಷ್ಣ ಸರ್ ನಮ್ಗೆ ಫಸ್ಟು ಪಿಕ್ಚರ್ ಗೊತ್ತು ಸಾಂಗ್ ನೋಡಿದ್ದೀನಿ ಇವ್ರ ಸಾಂಗೇ ಅಂತ ನಮ್ಗೆ ಗೊತ್ತಿಲ್ಲ ಆ ಪಿಕ್ಚರ್ ಸ್ಟಾರ್ಟ್ ಆದ್ಮೇಲೆ ಸರ್ ಇದು ಇವ್ರ ಸಾಂಗೇ ಇದೆಲ್ಲ ನೋಡಿ ಸರ್ ಹಾಗೇನೆ ಸೂಪರ್ ಆಗಿದೆ ಸರ್ ಯಾ ಅಷ್ಟು ಗೊತ್ತಾಗಿಲ್ಲ ಕೇಳ್ತದೆ ಯಾರು ಹರಿಕೃಷ್ಣ ಸರ್ ಅಂತ ಹೇಳ್ತಾಯಿದ್ರು ಆಗ ಸರ್ ಸೂಪ ಸರ್ ಐ ಅನ್ನೇ ಆಲ್ರೆಡಿ ಪ್ರೂವ್ಡ್ ಅಂಡ್ ಎವ್ರಿಥಿಂಗ್ ನಾನು ಹೇಳಿದ ಸರ್ ನಾನು ಫಸ್ಟ್ ಫಸ್ಟ್ ನನಗೆ ಕೇಳಿಸಿದ್ದು ಬಂದು ಎರಡು ಸಾಂಗ್ ಕೇಳಿಸ್ತಿದ್ರು ಜಸ್ಟ್ ಐ ಡಿನ್ ಹಿಯರ್ ಫುಲ್ ಸಾಂಗ್ ಆಲ್ಸೋ ಜಸ್ಟ್ ಇದು ಫಸ್ಟ್ ಲೈನ್ ಇತ್ತಲೆಗೆ ಕರಿಬೇಡ ಮಾವ ಆ್ಯಂಡ್ ವಿ ಮೀಟ್ ಮೀಟ್ದೇನೆ ಮೀನೇ ಒಂದು ಟಾಯಿ ಸರ್ ಹಿಟ್ ಸರ್ ಅಷ್ಟೇ ದಟ್ ಈಸ್ ವೆರಿ ಕ್ಲಾಸಿ ಆ್ಯಂಡ್ ನಾರ್ಮಲ್ ಪೀಪಲ್ ಕೂಡ ಅಂಡರ್ಸ್ಟ್ಯಾಂಡ್ ಆಗೋ ಥರ ಲಿರಿಕ್ ವೆರಿ ಈಸಿಯಾಗಿರುತ್ತೆ ಅದು ಸರ್ ಸೂಪರ್ಸ್ ವಿ ಲವ್ಡ್ ಇಟ್ ಕೊರಿಯೋಗ್ರಾಫಿಂಗ್ ಯುವರ್ ಸಾಂಗ್ ವಿ ಲವ್ ಡ್ ಇಟ್ ಬಿಕಾಸ್ ನಿಮ್ಮ ಸಾಂಗೇ ನಮ್ಗೆ ಏನು ಮಾಡಬೇಕು ಇದುಂಥ ಎಲ್ಲ ನಿಯಮ ದಾರಿ ತೋರಿಸ್ಬಿಟ್ರೆ ಅದನ್ನೇ ಐ ಫಾಲೋಡ್ ಅಂಡ್ ಐ ಡಿಟ್ ಸರ್ ಅಂಡ್ ಅಫ್ಕೋರ್ಸ್ ರಾಕ್ ಲೈನ್ ಸರ್ ಬಾಡಿ ಇದಾಗದ ಬಟ್ ವೆರಿ ಸಾಫ್ಟ್ ಮ್ಯಾನ್ ನೋಡಿದಾಗ ನೋಡಿದಾಗೆ ಅನಿಸುತ್ತೆ ಸರ್ ಅದೇ ನೋಡಿದಾಗ ಸರ್ ನಾನು ನೋಡಿಲ್ಲ ಅವತಾರ ಸರ್ ಹತ್ತು ಅವತಾರ ಇದೆ ಸರ್ ದಶಾವತಾರ ಅವರು ನಾನು ನೋಡಿದ್ದು ಎರಡು ಅವತಾರ ಒಂದು ಬಾಡಿ ಬಿಲ್ಡರ್ ಒಂದು ಸಾಫ್ಟ್ ಮ್ಯಾನ್ ಬಟ್ ಸರ್ ಸೂಪರ್ ಸರ್ ನಮ್ಮಿಬ್ರು ಕಂಟ್ರೋಲ್ ಈಸಿ ಡೈರೆಕ್ಟ್ನ ಕಂಟ್ರೋಲ್ ಮಾಡಿ ಪಿಕ್ಚರ್ ಮುಗಿಸಲ್ಲೂ ಕ್ಯಾನ್ ಡೂ ಇಟ್ ಪರ್ಫೆಕ್ಟ್ ಸರ್ ಸೂಪರ್ ಸರ್ ಐ ಎಂಜಾಯ್ಡ್ ಇಟ್ ಜಾಲಿ ಆಗಿದ್ದವು ಅಂಡ್ ಪಾಪ ಅವರು ಆಕ್ಟ್ ಮಾಡ್ತಾ ಇದ್ರು ಅವರು ಇ ವಾಸ್ ಇನ್ ಟೆನ್ಷನ್ ಸೊ ಐಸ್ ವಾಸ್ ಫನ್ ಅಂಡ್ ಸಂತೋಷ್ ಫಸ್ಟ್ ಟೈಮ್ ಈ ಪಿಕ್ಚರ್ಲಿ ವಿತ್ ಮೆನಿ ಪೀಪಲ್ ಐ ಎಮ್ ಫಸ್ಟ್ ಟೈಮ್ ಐ ಎಮ್ ಡೂ ಸಂತೋಷ್ ಸರ್ ವಂಡರ್ಫುಲ್ ಅವ್ರು ಗಾಲಿಪಟ ನೋಡಿದ್ವಿ ಅದಕ್ಕೆ ಮುಂಚೆ ಪಿಕ್ಚರ್ ನೋಡಿಲ್ಲ ನೋಡಿದೇನೋ ಬಟ್ ಬಟ್ ಗಾಲಿಪಟ್ಟ ನೋಟು ಸೂಪರ್ ಬಂದಿ ಅಂಡ್ ಈ ಪಿಕ್ಚರ್ಲಿ ಕೂಡ ವಂಡರ್ಫುಲ್ ಜಾಬ್ ಅಂಡ್ ವೆರಿ ಸೈಲೆಂಟ್ ಸೈಲೆಂಟ್ ಪರ್ಸನ್ ಬಟ್ ಸ್ಕ್ರೀನ್ಲಿ ವೈಲೆಂಟ್ ಆಗೇ ಇರದೆ ಚೆನ್ನಾಗದ ಇಟ್ಸ್ ಗುಡ್ ಗುಡ್ ವೆರಿ ನೈಸ್ ವೆರಿ ನೈಸ್ ಅಂಡ್ ಭೂಷಣ್ ಮೈ ಬೆಸ್ಟ್ ವಿಶಸ್ ಟು ಯು ಐ ಐ ಎಂಜಾಯ್ ವೆರಿ ಹಾರ್ಡ್ ವರ್ಕಿಂಗ್ ಪಾಪ ಅವರು ಎಷ್ಟೋ ವೀಡಿಯೋ ಕಲಿಸ್ತಾನೆ ಇದ್ರು ನಾನು ಯಾವಾಗಲೂ ನೋಡ್ಬಿಟ್ಟು ನೋಡ್ಬಿಟ್ಟು ಒಂದು ಇಪ್ಪತ್ತೈದು ವೀಡಿಯೋ ಸರ್ ಇದು ಇದು ಅಂತ ಎಲ್ಲಾನು ರಿಜೆಕ್ಟ್ ಮಾಡ್ತಾನೆ ಇರ್ತೀನಿ ಆಮೇಲೆ ಒಂದು ಒಂದು ಆದಮೇಲೆ ನಾನು ಆನ್ಸರೇ ಬರೋಲ್ಲ ಹೇಳಲ್ಲ ಜಸ್ಟ್ ಹಂಗೆ ನೋಡೋಲ್ಲ ಅವ್ರು ಕಲಿಸ್ತಾನೆ ಇದ್ದರು ಆಮೇಲೆ ಯಾವ್ದಾರು ಓಕೆ ಇದ್ರೆ ಓಕೆ ಲೆಟ್ಸ್ ಟಾಕ್ ಬಟ್ ವೆರಿ ಐ ಫಸ್ಟ್ ನಾನು ಒಂದು ಸಾಂಗ್ ಮಾತ್ರ ಭೂಷಣ್ ತಗೋ ಮಾಡೋ ಆಮೇಲೆ ಬೇರೆ ಯಾರ ಥರ ಮಾಡೋ ಅಂತ ಇದ್ದೀವಿ ಬಟ್ ಈಸ್ ಹಾರ್ಡ್ ವರ್ಡ್ ಮೇಡ್ ಮೀ ಟು ವರ್ಕ್ ವಿತ್ ಇಮ್ ಫುಲ್ ಫುಲ್ ಫಿಲಿಮ್